ಹಾಗೂ ಎಲ್ಲ ಧ್ಯಾನ ಬಂಧುಗಳಿಗೆ ವಂದನೆಗಳು. ಮಾಸ್ಟರ್, ಇವತ್ತಿನ ಸ್ವಾಧ್ಯಾಯ ನಿನ್ನೆ ಬುಕ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾಸ್ಟರ್. ಪಿರಮಿಡ್ನಲ್ಲಿ ಆಹಾರದ ಬಗ್ಗೆ ನಿನ್ನೆ ಹೇಳಿದ್ವಿ ಮಾಸ್ಟರ್, ಇವತ್ತು ಕೂಡ ಅದ್ರ ಬಗ್ಗೆನೆ ಹೇಳ್ತಾ ಇದ್ದೀವಿ. ಪಿರಮಿಡ್ನಲ್ಲಿ ಕುಳಿತಾಗಲಿ ಮಲಗಿ ಆಗಲಿ ಧ್ಯಾನ ಮಾಡಬಹುದು. ಬೋವಿಸ್ ಧ್ರುಬಾಲ್ ಪ್ರಯೋಗಗಳು ಏನು ಹೇಳುವುದೇನೆಂದರೆ, ಪಿರಮಿಡ್ನಲ್ಲಿ ಆಹಾರ, ಹಾಲು, ನೀರು, ಬಿತ್ತನೆ ಬೀಜಗಳು, ಮೊಗ್ಗುಗಳು, ಲೋಹಗಳು, ಬ್ಲೇಡ್ಸ್ ಮುಂತಾದವುಗಳನ್ನು ಕೆಲವು ಗಂಟೆಗಳಿಂದ ಕೆಲವು ವಾರಗಳವರೆಗೆ ಇಟ್ಟಿದ್ದಾರೆ. ಹಾಗೆಯೇ ಅವರು ಕೆಲವು ನಿಮಿಷಗಳಿಂದ ಕೆಲವು ಗಂಟೆಗಳ ತನಕ ಧ್ಯಾನ ಮಾಡಿದ್ದಾರೆ. ಈ ವಿಧವಾಗಿ ಪ್ರಯತ್ನ ಪ್ರಮಾದ ಪದ್ಧತಿಯಲ್ಲಿ ಅವರು ನಡೆಸಿದ ಪ್ರಯೋಗಗಳಿಂದ ಪಡೆದ ಫಲಿತಾಂಶಗಳು ಹೀಗಿವೆ. ಮೊದಲನೆಯದು, ಪಿರಮಿಡ್ನಲ್ಲಿರಿಸಿದ ಆಹಾರ ಎಷ್ಟು ದಿನಗಳಾದರೂ ಕೆಟ್ಟು ಹೋಗುವುದಿಲ್ಲ. ದ್ರಾಕ್ಷಿ ಕೊಳೆತರೂ ಅದರ ರುಚಿ ಕೆಡುವುದಿಲ್ಲ. ಆ ಜೊತೆಗೆ ಅವು ಮತ್ತಷ್ಟು ರುಚಿಯಾಗಿ ಇದ್ದವು. ಅದೇ ಸಮಯದಲ್ಲಿ ಹೊರಗೆ ಇಟ್ಟಿದ್ದು ಕೊಳೆತು ಹೋಗಿದ್ದವು. ಎರಡನೇದು, ಪಿರಮಿಡ್ನಲ್ಲಿಟ್ಟಿದ್ದ ಹಾಲು ಪರಿಶುದ್ಧವಾಗಿತ್ತು. ಅಷ್ಟೇ ಹೊತ್ತು ಹೊರಗಿಟ್ಟ ಹಾಲು ಒಡೆದು ಹೋಗಿತ್ತು. ಪಿರಮಿಡ್ನಲ್ಲಿಟ್ಟಿರುವ ನೀರು ಸೂಕ್ಷ್ಮ ಜೀವಿಗಳಿಲ್ಲದೆ ಪರಿಶುದ್ಧವಾಗಿತ್ತು. ಈ ನೀರನ್ನು ಮುಖ ಶುಭ್ರ ಮಾಡಿಕೊಳ್ಳಲು ಲೋಷನ್ ತರಹ ಬಳಸಿ ಮುಖದ ಅಂದ ಹೆಚ್ಚಿಸಿಕೊಂಡವರಿದ್ದಾರೆ. ಇಷ್ಟೇ ಹೊತ್ತು ಹೊರಗಿಟ್ಟ ನೀರು ಕೆಟ್ಟಿತ್ತು. ಹಾಗೆಯೇ ಕಲುಷಿತವಾದ ನೀರು ಪಿರಮಿಡ್ನಲ್ಲಿ ಶುಭ್ರವಾಗಿದೆ. ನೀರು ಜೀರ್ಣಾಂಗಕಾರಿಯಾಗಿ ಕೆಲಸ ಮಾಡಿದೆ. ಆ ನೀರಿನಿಂದ ತೊಳೆದ ಗಾಯಗಳು ಶೀಘ್ರವಾಗಿ ವಾಸಿಯಾಗಿವೆ. ಪಿರಮಿಡ್ ಸರಿಯಾದ ಕೋನದಲ್ಲಿರುವಂತೆ ಟೋಪಿಯಾಗಿ ಮಾಡಿ ಬಳಸಿದರೆ ತಲೆನೋವು ಶಮನವಾಗಿ ವಿಶ್ರಾಂತಿ ನೀಡಿದೆ. ಪಿರಮಿಡ್ನಲ್ಲಿಟ್ಟ ಕಾಫಿ, ವೈನ್, ಹಣ್ಣಿನ ರಸ ಮೊದಲಾದವುಗಳ ರುಚಿ ಮತ್ತಷ್ಟು ಹೆಚ್ಚಿದೆ. ಮೊಗ್ಗು ಬೀಜಗಳು ಬೇಗನೆ ಮೊಳಕೆ ಒಡೆಯುತ್ತವೆ. ಬ್ಲೇಡ್ಗಳು ಮತ್ತಷ್ಟು ಶಾರ್ಪ್ ಆಗುತ್ತವೆ. ಪಿರಮಿಡ್ನಲ್ಲಿ ಧ್ಯಾನ ಸುಲಭವಾಗಿ ಕುದುರುತ್ತದೆ. ಸೂಕ್ಷ್ಮ ಶರೀರ ಶೀಘ್ರವಾಗಿ ಬಿಡುಗಡೆಯಾಗಿ ಸೂಕ್ಷ್ಮ ಲೋಕ ಯಾತ್ರೆ ಮಾಡುವುದು ಸುಲಭವಾಗುತ್ತದೆ.
ಪಿರಮಿಡ್ನಲ್ಲಿ ಧ್ಯಾನ ಮಾಡಿದರೆ ಶಾಂತಿ, ಸಮಾಧಾನ, ಆರೋಗ್ಯ ಭಾಗ್ಯ, ನೆನಪಿನ ಶಕ್ತಿ, ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತದೆ. ವಿದ್ಯಾರ್ಥಿಗಳಿಗೆ ಪಿರಮಿಡ್ ಧ್ಯಾನ ತುಂಬಾ ಶ್ರೇಯಸ್ಕರ. ಪ್ರಯೋಗಗಳು ಮತ್ತಷ್ಟು ವಿವರಗಳು. ಪಿರಮಿಡ್ನಲ್ಲಿ ಬೆಳೆದ ಮೊಳಕೆಗಳ ಶಕ್ತಿ ಕ್ಷೇತ್ರಗಳ ಕುರಿತು ಎಷ್ಟು ವಿಶೇಷತೆಗಳು ತಿಳಿದು ಬಂದಿದೆ. 1966 ಫೆಬ್ರವರಿ ಕೇವ್ ಬಾಕ್ಸ್ಟರ್ ಎಂಬ ತಜ್ಞ ಮನುಷ್ಯರ ಹಾಗೆಯೇ ಮೊಳಕೆಗಳಿಗೂ ಕೂಡ ಭಾವೋದ್ರೇಕಗಳು ಇರುತ್ತವೆ ಎಂದು ರುಜುವಾತು ಮಾಡಿದ್ದಾನೆ. ಪಾಲಿಗ್ರಾಫ್ ಎನ್ನುವ ಪರಿಕರ ಇದಕ್ಕಾಗಿ ಆತನಿಗೆ ಉಪಯೋಗ ಪಟ್ಟಿದೆ. ಪಾಲಿಗ್ರಾಫ್ ಸಹಾಯದಿಂದ ಮೊಳಕೆಗಳ ಎಲೆಗಳೊಳಗೆ ನೀರು ಎಷ್ಟು ವೇಗವಾಗಿ ಬಂದಿದೆಯೋ ತಿಳಿದುಕೊಳ್ಳಬಹುದು. ಉಪ್ಪು ನೀರು ಹಾಕಿದಾಗ ಮೊಳಕೆ ವಿಲಿ ವಿಲಿ ಒದ್ದಾಡಿದೆ ಎಂದು ಆತ ಗಮನಿಸಿದ್ದಾನೆ. ಇದನ್ನು ಹಿಡಿದೇ ಎಲ್ಲ ಜೀವಿಗಳಲ್ಲೂ ಕಣಕಣಗಳ ಸ್ಥಾಯಿಯಲ್ಲೇ ಚೇತನದ ಮೂಲಕ ಸಂಬಂಧವಿದೆ ಎಂದು ತಿಳಿದುಕೊಳ್ಳಬಹುದು. ಅಂದರೆ ಟೆಲಿಪತಿಗಿಂತ ಉನ್ನತವಾದ ಸ್ಥಾಯಿಯಲ್ಲಿ ಮೊಳಕೆಗಳು, ಪ್ರಾಣಿಗಳು, ಮನುಷ್ಯರು ಪರಸ್ಪರ ಸಂದೇಶಗಳನ್ನು ಕೊಟ್ಟುಕೊಳ್ಳಬಹುದು. ಮೊಳಕೆಗಳು ಕೂಡ ಆಂದೋಲನ, ಭಯ, ವಿಶ್ರಾಂತಿ, ಆನಂದ ಮೊದಲಾದ ಭಾವನೆಗಳನ್ನು ತೋರಿಸುತ್ತವೆ ಎಂದು ಜಗದೀಶ್ ಚಂದ್ರ ಬೋಸ್ ಎಂದೋ ಹೇಳಿರುವುದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಈ ಘಟನೆಗಳಿಗೆ ಪರಮಹಂಸ ಯೋಗಾನಂದ ತಮ್ಮ ಒಬ್ಬ ಯೋಗಿಯ ಆತ್ಮಕಥೆಯಲ್ಲಿ ರಮಣೀಯವಾಗಿ ವರ್ಣಿಸಿದ್ದಾರೆ. ಪಿರಮಿಡ್ನಲ್ಲಿ ಇಟ್ಟ ಮೊಳಕೆಗಳು ನಾಟ್ಯ ಮಾಡುತ್ತವೆ. ಈ ಪ್ರಯೋಗ ಸೂರ್ಯಕಾಂತಿ ಹೂವಿನಿಂದ ಮಾಡಿರುತ್ತಾರೆ. ಹೊರಗಡೆ ನೆಡುವ ಮೊದಲು ಪಿರಮಿಡ್ನಲ್ಲಿ ಸ್ವಲ್ಪ ದಿನಗಳ ಇಟ್ಟ ಟೊಮೆಟೊ ಮೊಳಕೆಗಳು ಹೆಚ್ಚಿನ ಇಳುವರಿ ಕೊಟ್ಟಿವೆ. ಆದರೆ ಪಿರಮಿಡ್ನಲ್ಲಿ ಶಿಖರಕ್ಕೆ ಸಮೀಪದಲ್ಲಿ ಇರುವ ಸ್ಥಾನದಲ್ಲಿ ಮೊಳಕೆಗಳ ಬೆಳವಣಿಗೆಗೆ ತುಂಬಾ ಹೆಚ್ಚಾಗಿರುತ್ತದೆ. ಇದನ್ನು ಹಿಡಿದು ಶಕ್ತಿ ಮೇಲಕ್ಕೆ ಪ್ರವೇಶಿಸುತ್ತದೆ, ಶಿಖರದ ಮೂಲಕ ಹೋಗುತ್ತದೆ ಎಂದು ಗೊತ್ತಾಗುತ್ತದೆ. ತುಂಬಾ ಜನ ದಿವ್ಯದರ್ಶಿಗಳು ಪಿರಮಿಡ್ ಮೇಲೆ ಹೋಗುವ ವಿಮಾನದಲ್ಲಿನ ಪರಿಕರಗಳು ವಿಪರೀತವಾಗಿ ವರ್ತಿಸುತ್ತವೆ ಎಂದು ಕೂಡ ಗಮನಿಸಿದ್ದಾರೆ. ಪಿರಮಿಡ್ ಕಾಸ್ಮಿಕ್ ಎನರ್ಜಿ ಕೇಂದ್ರೀಕರಿಸುವ ಕನ್ನಡಿ. ಈ ವಿಧಾನವಾಗಿ ಫೋಕಸ್ ಆದ ಶಕ್ತಿ ತನ್ನ ಮಾರ್ಗದಲ್ಲಿರುವ ವಸ್ತುಗಳಲ್ಲಿನ ಅಣುಗಳ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ಪಿರಮಿಡ್ ಆಕಾರದಲ್ಲಿರುವ ಯಾವ ನಿರ್ಮಾಣವಾದರೂ ನಮಗೆ ಒಳ್ಳೆಯದೇ. ಜೋರ್ನ್ ಲೆಟರ್ಸ್ ಎನ್ನುವ ಜರ್ಮನ್ ಶಾಸ್ತ್ರಜ್ಞರು ನೀರಿನ ದ್ವಿಧ್ರುವ ಅಣುಗಳ ಮೇಲೆ ಪಿರಮಿಡ್ ಚರ್ಯೆ ಕುರಿತು ವಿವರಿಸಿದ್ದಾರೆ. ಸೂಕ್ಷ್ಮ ತರಂಗಗಳನ್ನು ಸ್ವಲ್ಪ ಮಾತ್ರ ಕಳುಹಿಸಿದಾಗ ನೀರಿನ ಅಣುಗಳು ಬೇರೆಯಾಗುತ್ತದೆ. ಇದನ್ನೇ ವಿದ್ಯುತ್ ಅಯಸ್ಕಾಂತ ನಿರ್ಜಲೀಕರಣ ಕರಣ. ಕೆಲವು ವಿಜ್ಞಾನಿಗಳ ಪ್ರಕಾರ ಗ್ರೇಟ್ ಪಿರಮಿಡ್ ಶಕ್ತಿಗಳನ್ನು ಹೊರಸೂಸುವುದರ ಜೊತೆಗೆ ಅದರಲ್ಲಿ ತಕ್ಕ ರೀತಿಯ ಬದಲಾವಣೆಗಳನ್ನು ಮಾಡುತ್ತದೆ. ಹಾಗೆಯೇ ಯಾವ ವಸ್ತುಗಳಲ್ಲಾದರೂ ಶಕ್ತಿ ಕಂಪಿಸುತ್ತಾ ಅನುನಾದ ಕೇಂದ್ರದ ತರಹ ಕೆಲಸ ಮಾಡಿ ಆ ವಸ್ತುಗಳಲ್ಲಿ ಶಕ್ತಿ ಒಂದು ಬಿಂದುವಿನ ಹತ್ತಿರ ಕೇಂದ್ರೀಕರಿಸುತ್ತದೆ. ಹೀಗೆ ಪಿರಮಿಡ್ ದೊಡ್ಡ ಅನುನಾದ ಕೇಂದ್ರದ ರೀತಿ ಕೆಲಸ ಮಾಡುತ್ತದೆ. ಪಿರಮಿಡ್ಗಳನ್ನು ಉಪಯೋಗಿಸುತ್ತಾ ಎಷ್ಟೋ ಜನ ರೋಗಗಳನ್ನು ವಾಸಿ ಮಾಡಿಕೊಂಡಿದ್ದಾರೆ. ಗಾಯಾಳುಗಳು, ಹುಣ್ಣು, ಮೈಗ್ರೇನ್, ರಕ್ತದೊತ್ತಡ, ಅಂಟುವ್ಯಾಧಿಗಳು ಕಡಿಮೆ ಸಮಯದಲ್ಲೇ ಗುಣವಾಗುತ್ತವೆ. ಪ್ರಮುಖ ಆಧ್ಯಾತ್ಮಿಕ ವೈದ್ಯೆ ಓಲಾವರಲ್ ಪಿರಮಿಡ್ ಪ್ರಯೋಗಗಳಲ್ಲಿ ಪಾಲ್ಗೊಂಡ ವ್ಯಕ್ತಿ. ಆಕೆ ತಾನು ಚಿಕಿತ್ಸೆ ಮಾಡುವ ಸಮಯದಲ್ಲಿ ತನ್ನಿಂದ ಎಷ್ಟೋ ಶಕ್ತಿ ರೋಗಿಯ ಶರೀರದೊಳಗೆ ಸೇರಿದ ಹಾಗೆ ಗಮನಿಸಿದ್ದಾರೆ. ಪಿರಮಿಡ್ ಶಕ್ತಿಯಿಂದ ಶರೀರದಲ್ಲಿನ ಕಣಕಣಗಳು, ಅವಯವಗಳು ಗರಿಷ್ಠ ಸ್ಥಾಯಿಯಲ್ಲಿ ಕೆಲಸ ಮಾಡಿ ಹೆಚ್ಚಿನ ಸಾಮರ್ಥ್ಯ ಹೊಂದುತ್ತದೆ. ಇದರಿಂದ ದೀರ್ಘಾಯುಷ್ಯ ಕೂಡ ಸಾಧ್ಯ. ನಮ್ಮ ದೇಶದ ಯೋಗಿಗಳು ಸಾಧಿಸಿದ್ದು ಇಂಥವುಗಳನ್ನೇ ಎಂಬುದನ್ನು ನೆನೆಯೋಣ. ಪಿರಮಿಡ್ ಅನುನಾದಕ ರೀತ್ಯ ಕೆಲಸ ಮಾಡುವುದರಿಂದ ಅದರಲ್ಲಿ ಪ್ರತ್ಯೇಕವಾದ ನಾದ ಕೇಳಿಸುತ್ತದೆ. ಈ ನಾದವೇ ಆರೋಗ್ಯವನ್ನು ನೀಡುತ್ತದೆಂದು ತಜ್ಞರ ಅಭಿಪ್ರಾಯ. ಆದ್ದರಿಂದಲೇ ಒಳ್ಳೆಯ ಸಂಗೀತ ಆನಂದ ನೀಡುತ್ತದೇನೋ, ಒಳ್ಳೆಯ ಮಾತುಗಳು, ಒಳ್ಳೆಯ ಸ್ವರ ಹೇಳುವುದರಿಂದ, ಆಲಿಸುವುದರಿಂದ ಎಷ್ಟೋ ಒಳ್ಳೆಯದಾಗುತ್ತದೆ. ಪಿರಮಿಡ್ನಲ್ಲಿ ಧ್ಯಾನದಿಂದ ಸೂಕ್ಷ್ಮ ಶರೀರ ಶೀಘ್ರವಾಗಿ ಬಿಡುಗಡೆಯಾಗುತ್ತದೆ. ಈ ಅನುಭವ ಹೊಂದಿದವರಲ್ಲಿ ಸುಪ್ರಸಿದ್ಧ ತಜ್ಞ ಶಾಸ್ತ್ರಜ್ಞ ಡಾಕ್ಟರ್ ಪಾಲ್ ಬ್ರಂಟನ್ ಮುಖ್ಯವಾದವರು. ಈಗ ಎನ್ನುವ ತನ್ನ ಪುಸ್ತಕದಲ್ಲಿ ಗೀಜಾ ಪಿರಮಿಡ್ನಲ್ಲಿ ಒಂದು ರಾತ್ರಿ ತಾನು ಹೊಂದಿದ ಅನುಭವಗಳನ್ನು ವಿವರಿಸಿದ್ದಾನೆ. ಆತನಿಗೆ ಮುಂಚೆ 100 ವರ್ಷಗಳ ಹಿಂದೆಯಾಗಲಿ ಆತನ ನಂತರ ಆಗಲಿ ಯಾರೂ ಹೀಗೆ ಕೇಳಿದ್ದಿಲ್ಲ. ಆತನಿಗೆ ಪಿರಮಿಡ್ನಲ್ಲಿ ಎಷ್ಟೋ ಜನ ಕಾಣಿಸಿದ್ದಾರೆ. ಈಜಿಪ್ಟಿಯನ್ ಮಾಸ್ಟರ್ ಒಬ್ಬರು ಕಾಣಿಸಿ ಆತನಿಗೆ ಆಶೀರ್ವದಿಸಿದ್ದಾರೆ. ಆತನಿಗೆ ಕಾಣಿಸಿದವರೇ ಪಿರಮಿಡ್ನ ರಹಸ್ಯಗಳನ್ನು ವಿವರಿಸಿರುವುದು. ಇಂತಹ ಅನುಭವಗಳು ಪಿರಮಿಡ್ನಲ್ಲಿ ಧ್ಯಾನಿಸಿದ ಹೆಚ್ಚಿನ ಮಂದಿ ತಮಗೆ ಪ್ರಶಾಂತವಾಗಿ ಹಾಯಾಗಿದೆ ಎಂದು, ಈ ಲೋಕದಲ್ಲಿ ಮಿತಿಯಿಲ್ಲದಂತೆ ಇರುತ್ತೇವೆಂದು ಹೇಳಿಕೊಂಡಿದ್ದಾರೆ. ಕನಸು ನಮಗೆ ತಿಳಿದಿದೆಯೇ?
ಮಾಡುವ ತಿಳಿಯದೆ ಮಾಡುವ ಸೂಕ್ಷ್ಮ ಶರೀರ ಯಾತ್ರೆ. ಆ ಪಿರಮಿಡ್ನಲ್ಲಿ ಧ್ಯಾನ ಮಾಡದವರಿಗೆ ಕನಸುಗಳು ಸುಸ್ಪಷ್ಟವಾಗಿ ಬರುತ್ತವೆ. ಆದ್ದರಿಂದ ಸೂಕ್ಷ್ಮ ಶರೀರ ಯಾತ್ರೆಯ ಅನುಭವಗಳು ಕೂಡ ಚೆನ್ನಾಗಿ ಆಗುತ್ತವೆ. ರೂತ್ ಮಾಂಟೆಗೋಮರಿ ಬರೆದ ಥ್ರೆಶೋಲ್ಡ್ ಟು ಟುಮಾರೋ ಎನ್ನುವ ಪುಸ್ತಕ ಪರಕಾಯ ಪ್ರವೇಶ ಕುರಿತು ಹೇಳುತ್ತದೆ. ಇದರಲ್ಲಿ ಪ್ರಮುಖರ ಆತ್ಮಗಳು ಬೇರೆ ವ್ಯಕ್ತಿಗಳ ಶರೀರದೊಳಗೆ ಪ್ರವೇಶಿಸಿ ತಾವು ಅಸಂಪೂರ್ಣವಾಗಿ ಉಳಿಸಿದ ಕೆಲಸಗಳನ್ನು ಪೂರ್ತಿ ಮಾಡಿರುವುದು ಉಂಟು. ಆ ರೀತಿ ಪ್ರಮುಖರ ಆತ್ಮಗಳಿಗೆ ಆವಾಸಿಯಾಗಿರುವವನು ವಾಕ್ ಇನ್ ಅನ್ನುತ್ತಾರೆ. ಅಂತಹ ವಾಕ್ ಇನ್ನಲ್ಲಿ ಒಬ್ಬನಾದ ಜೋರ್ನ್ ಅಲ್ಟೆನ್ಹೇಮ್ ಗ್ರೇಟ್ ಪಿರಮಿಡ್ ಕುರಿತು ಹೇಳಿದ ವಿಶೇಷಗಳನ್ನು ನೋಡೋಣ. ಅಟ್ಲಾಂಟಿಸ್, ಲೆಮೂರಿಯಾದಂತಹ ಅತಿ ಪ್ರಾಚೀನವಾದ ಮಹಾ ನಾಗರಿಕತೆಗಳಿಗೆ ಸೇರಿದ ವೈಜ್ಞಾನಿಕ ರಹಸ್ಯಗಳನ್ನು ತಿಳಿಸುವ ಅತಿ ದೊಡ್ಡ ಗಣಿತ ಸೂತ್ರ ಚಿಯಾಪ್ಸ್ಗೆ ಸೇರಿದ ಗ್ರೇಟ್ ಪಿರಮಿಡ್. ಸಂಗೀತ ವಿದ್ವಾಂಸ ಬಾಕ್ ಸ್ವರಕಲ್ಪನೆಗಳನ್ನು ಕೇಳುತ್ತಾ ಪಿರಮಿಡ್ ಬೊಂಬೆಯ ಮೇಲೆ ದೃಷ್ಟಿಯನ್ನಿಟ್ಟು ಧ್ಯಾನ ಮಾಡಿದರೆ ಪಿರಮಿಡ್ ನಿರ್ಮಾಣ ಕುರಿತು ತಿಳಿದುಕೊಳ್ಳಬಹುದು. ಆ ಪಿರಮಿಡ್ ನಿರ್ಮಾಣದ ಹಿಂದೆ ಇರುವ ಗಣಿತ ಸೂತ್ರ ಕಂಪನವೇ ಅದರಲ್ಲೂ ಇರುವುದು ಇದಕ್ಕೆ ಕಾರಣ. ಇದನ್ನು ಕಂಪ್ಯೂಟರ್ ನಿರೂಪಿಸುತ್ತದೆ. ಪಿರಮಿಡ್ ವಿಶ್ವಶಕ್ತಿಯನ್ನು ಗ್ರಹಿಸುವುದಕ್ಕೆ ನಿರ್ದಿಷ್ಟವಾದ ಆಂಟೆನಾ ತರ. ಪಿರಮಿಡ್ ಕೇಂದ್ರ ಬಿಂದು ಹತ್ತಿರ ಕುಳಿತುಕೊಂಡು ವಿಶ್ರಾಂತಿ ಹೊಂದುವ ವ್ಯಕ್ತಿಯ ಮೇಧಾಶಕ್ತಿ ಸಾಕಷ್ಟು ಹೆಚ್ಚಾಗುತ್ತದೆ. ಈ ವಿಧಾನವಾಗಿ ಮನುಷ್ಯ ತನ್ನ ಪೂರ್ತಿ ಸಾಮರ್ಥ್ಯದಿಂದ ಕೆಲಸ ಮಾಡಬಹುದು. ನಾವು ನಮ್ಮ ಮೆದುಳಿನ ಸಾಮರ್ಥ್ಯವನ್ನು 10% ರಿಂದ 20%ರಷ್ಟು ಮಾತ್ರವೇ ಉಪಯೋಗಿಸುತ್ತೇವೆ. ವಿಶ್ವಚೇತನಕ್ಕೆ ಸಂಬಂಧಿಸಿದ ಸಮಾಚಾರ ತಿಳಿದುಕೊಳ್ಳುವುದಕ್ಕೆ ಪಿರಮಿಡ್ ಅವಶ್ಯಕತೆ ಸಾಕಷ್ಟು ಇದೆ. ಅಂದಿನ ಅತ್ಯುತ್ತಮವಾದ ನಾಗರಿಕತೆಗಳಲ್ಲಿ ಇದ್ದವರು ಪ್ರಪಂಚದಲ್ಲೆಲ್ಲ ಪಿರಮಿಡ್ಗಳ ಮೂಲಕ ಇಂಥ ಪದ್ಧತಿಗಳನ್ನೇ ಪಾಲಿಸುವವರು. ಈಜಿಪ್ಟಿಯನ್ ಪಿರಮಿಡ್ ನಿರ್ಮಾಣ ಮಾಡಿದವರಿಗೆ ಸ್ಫಟಿಕದ ಮೂಲಕ ಸೌರಶಕ್ತಿಯನ್ನು ಲೇಸರ್ ತರಹದ ಶಕ್ತಿಯುತವಾದ ರೂಪಕ್ಕೆ ಬದಲಾಯಿಸುವುದು ಚೆನ್ನಾಗಿ ಗೊತ್ತಿತ್ತೆಂದು ಜೋರ್ನ್ ಅಭಿಪ್ರಾಯ. ಅದರ ಸಹಾಯದಿಂದಲೇ ಅವರು ಅಂಗುಲದಲ್ಲಿ 500 ವರೆಗೆ ಖಚಿತವಾಗಿ ಕಲ್ಲನ್ನು ಕತ್ತರಿಸಿದ್ದಾರೆ.
ಚಿಯಾಪ್ಸ್ ಪಿರಮಿಡ್ ಶಿಖರದ ಮೇಲೆ ಅಂತಹ ಸ್ಫಟಿಕವೇ ಇರುವುದು. ಅದು ಈಗ ಎಲ್ಲಿಗೋ ಹೋಗಿದೆ. ಈ ಸ್ಫಟಿಕ ಉಲ್ಕೆಯ ಮೂಲಕ ಭೂಮಿಗೆ ಸೇರಿದೆ. ಪಿರಮಿಡ್ ರಹಸ್ಯ ತಿಳಿದುಕೊಂಡರೆ ಇಂಧನ ಸಮಸ್ಯೆಗಳನ್ನು ಕೂಡ ಪೂರ್ತಿಯಾಗಿ ಪರಿಷ್ಕರಿಸಬಹುದು. ಈ ಸಮಾಚಾರವೆಲ್ಲ ಜೋರ್ನ್ ಮೂಲಕ ಐನ್ಸ್ಟೈನ್ಗೆ ತಲುಪಿಸಿದ್ದಾರೆಂದು ತಿಳಿದು ಬಂದಿದೆ. ಪಿರಮಿಡ್ ಧ್ಯಾನ ಕೇಂದ್ರಗಳು ಕೆಲವು ವಿಶೇಷತೆಗಳು. ಪಿರಮಿಡ್ ಕೇಂದ್ರಗಳು ಕುರಿತು ಓಶೋ ರಜನೀಶ್ ಆಶ್ರಮ ಸಮಾಚಾರ ಪತ್ರಿಕೆ ವಿಶೇಷತೆಗಳನ್ನು ಹೇಳಿದೆ. ಪ್ರತಿ ವ್ಯಕ್ತಿಗೆ, ಪ್ರತಿ ಮಕ್ಕಳಿಗೆ, ಪ್ರತಿ ಮನೆ, ಸ್ಕೂಲು, ಕಾಲೇಜಿನಲ್ಲಿ ಪಿರಮಿಡ್ ಒಂದು ಧ್ಯಾನ, ಒಂದು ಅಭ್ಯಾಸವಾಗಿ ಆದರೆ ಮನುಷ್ಯ 300 ವರ್ಷಗಳ ತನಕ ಆಯುಸ್ಸು ಹೊಂದಬಹುದು. ಪಿರಮಿಡ್ನಲ್ಲಿ ದಿನವೂ ಒಂದು ಗಂಟೆ ಕುಳಿತುಕೊಂಡರೆ ಸಾಕು, ಅದು ನಮ್ಮನ್ನು ಕಾಪಾಡುತ್ತದೆ. ಧ್ಯಾನದಲ್ಲಿ ಕುಳಿತ ಅನುಭೂತಿಯನ್ನು ನೀಡುತ್ತದೆ. ಪಿರಮಿಡ್ ಸೃಷ್ಟಿಕರ್ತರು ನಮಗಿಂತ ಸ್ಪಷ್ಟವಾದ ಸೃಷ್ಟಿ ಹೊಂದಿದ ಯೋಗಿಗಳಾಗಿರಬೇಕು ಎಂದಿದ್ದಾರೆ. ಓಶೋ ರಜನೀಶ್ ಧ್ಯಾನದಲ್ಲಿ ಪಿರಮಿಡ್ ಒಳಿತನ್ನು ಗುರುತಿಸಿ ತಮ್ಮ ಕಮ್ಯೂನ್ನಲ್ಲಿ ಎಷ್ಟೋ ಪಿರಮಿಡ್ ಧ್ಯಾನ ಕೇಂದ್ರಗಳ ನಿರ್ಮಾಣಕ್ಕೆ ಆದೇಶಿಸಿದ್ದರು. ಜಗತ್ತಿನಾದ್ಯಂತ ಹಲವು ಪ್ರಾಂತ್ಯಗಳಲ್ಲಿ ಪಿರಮಿಡ್ ಆಕಾರದೊಳಗಿನ ಗುಡಾರಗಳಲ್ಲಿ ಹಲವರು ಧ್ಯಾನ ಮಾಡುತ್ತಿದ್ದಾರೆ. ಈ ವಿಧವಾಗಿ ಧ್ಯಾನದಲ್ಲಿ ಒಳ್ಳೆಯ ಅನುಭವಗಳನ್ನು ಹೊಂದಿದವರಲ್ಲಿ ಬೆಲ್ಜಿಯಂಗೆ ಸೇರಿದ ಪಾಲ್ ಲಿಕೆನ್ ಒಬ್ಬರು. ದಿವಾಳಿ ಹೊಂದಿದ ಸ್ಥಿತಿಯಿಂದ ಕೋಟಿಗಳು ಸಂಪಾದಿಸುವ ಸ್ಥಿತಿಗೆ ತಾನು ಏರಿರಬೇಕಾದರೆ ಪಿರಮಿಡ್ ಧ್ಯಾನವೇ ಕಾರಣ ಅಂದಿದ್ದಾರೆ. ಇದರಲ್ಲಿ ಮ್ಯಾಜಿಕ್ ಏನೂ ಇಲ್ಲ. ಮನುಷ್ಯನ ಚೈತನ್ಯವನ್ನು, ಶಕ್ತಿ ಸ್ಥಾಯಿಯನ್ನು ಹೆಚ್ಚಿಸುವ ಅತಿ ಪ್ರಾಚೀನವಾದ ಪಿರಮಿಡ್ ಶಕ್ತಿ ಮಾತ್ರವೇ ಇದಕ್ಕೆ ಕಾರಣ ಎಂದು ಆತನ ನಂಬಿಕೆ. ಪಿರಮಿಡ್ ಧ್ಯಾನದಿಂದ ತನ್ನ ಆರಾ ಬೆಳೆದಿದೆ ಎಂದು ಕೂಡ ಆತ ಹೇಳುತ್ತಾನೆ. ತನ್ನ ಅನುಭವಗಳನ್ನು ಡಚ್ ದೇಶದ ದ್ವೈಮಾಸಿಕ ಪತ್ರಿಕೆ ಆನ್ ಕ್ರೂಯಿಡ್ನಲ್ಲಿ ಬರೆದಿದ್ದಾರೆ. ಮಧ್ಯಯುಗದ ಅಂದಿನ ರೋಸಿಕ್ರೂಸಿಯಸ್ ನಿಂದ ರಜನೀಶ್ ಆಶ್ರಮವಾಸಿಗಳವರೆಗೂ ಗೀಜಾ ಪಿರಮಿಡ್ ರಹಸ್ಯಗಳನ್ನು ಹೇಳುವವರಿದ್ದಾರೆ. ಗೀಜಾ ಪಿರಮಿಡ್ ಆಧಾರ ಪೀಠದ ಸುತ್ತಳತೆ 36,500 36,05,500.
36,52,024 ಅಂಗುಲಗಳು. ಇದು 36,365.24 ದಿನಗಳು, ಅಂದರೆ ವರ್ಷಗಳನ್ನು ತೋರಿಸುತ್ತದೆ ಎಂದು ತಿಳಿದರೆ ಆಶ್ಚರ್ಯವಾಗುತ್ತದಲ್ಲವೇ? ಹಾಗೆಯೇ ಪಿರಮಿಡ್ ಮೂಲಕ ಕಣಗಳು ಒಟ್ಟು 25,827 ಅಂಗುಲಗಳು. ಕೆಲವು ಪ್ರಮುಖರ ಅಭಿಪ್ರಾಯದ ಪ್ರಕಾರ ಅಟ್ಲಾಂಟಿಸ್ ಖಂಡ ನಾಶವಾದ ನಂತರ ಭೂಮಿಯ ಮೇಲೆ ಆಯಸ್ಕಾಂತ ಕ್ಷೇತ್ರಗಳನ್ನು ಸಮತೂಕದಲ್ಲಿ ಇರಿಸುವುದಕ್ಕೆ ಪಿರಮಿಡ್ ನಿರ್ಮಾಣ ನಡೆದಿದೆಯಂತೆ. ಮಾರ್ಕೆಟ್ನಲ್ಲಿ ಪಿರಮಿಡ್ಗಳು. ಕಳೆದ 10 ವರ್ಷಗಳಲ್ಲಿ ಪಿರಮಿಡ್ ಆಕಾರದಲ್ಲಿರುವ ಬ್ಲೇಡ್ ಶಾರ್ಪನರ್ಸ್ ವಿದೇಶಿ ಮಾರ್ಕೆಟ್ನೊಳಗೆ ಬಂದಿವೆ. ಕ್ಯಾಲಿಫೋರ್ನಿಯಾದಲ್ಲಿ ಪಿರಮಿಡ್ ಕ್ಯಾಪ್ಸ್ ಬಳಸಿ ಮೈಗ್ರೇನ್ ತಲೆನೋವು ಕಡಿಮೆ ಮಾಡಿಕೊಂಡಿರುವವರೆಷ್ಟೋ ಜನರಿದ್ದಾರೆ. ಇಟಲಿಯಲ್ಲಿ ಪಿರಮಿಡ್ ಆಕಾರದಲ್ಲಿರುವ ಪಾತ್ರೆಗಳಲ್ಲಿ ಹಾಲಿಟ್ಟು ಶೀತಲೀಕರಣ ಅಗತ್ಯವಿದೆ ಎಂದು ಕೆಟ್ಟು ಹೋಗದಂತೆ ನೋಡಿಕೊಂಡಿರುತ್ತಾರೆ. ಅಮೆರಿಕದಲ್ಲಿನ ಟೆನ್ನಿಸ್, ಮೆಂಫಿಸ್ ಮೊದಲಾದ ಪ್ರಾಂತ್ಯಗಳಲ್ಲಿ $5,50,00,000 ಖರ್ಚಿನಿಂದ ನಿರ್ಮಿಸಿದ ಸ್ಟೇನ್ಲೆಸ್ ಸ್ಟೀಲ್ ಪಿರಮಿಡ್, ಪ್ಯಾರಿಸ್ನಲ್ಲಿ ಲೂವ್ರೆ ಹೊರಗಿರುವ ಗಾಜಿನ ಪಿರಮಿಡ್, ಪೂನಾ ರಜನೀಶ್ ಆಶ್ರಮ ದಲ್ಲಿರುವ ಕಪ್ಪು ಪಿರಮಿಡ್ ಮೊದಲಾದವು ಇಂದಿನ ಪಿರಮಿಡ್ ಶಕ್ತಿಯ ಕೇಂದ್ರಗಳು. ಈ ಹಿನ್ನೆಲೆಯಲ್ಲಿ ನೆರೆ ರಾಜ್ಯ ಆಂಧ್ರದ ಕರ್ನೂಲ್ನಲ್ಲಿರುವ ಬುದ್ಧ ಪಿರಮಿಡ್ ಧ್ಯಾನ ಕೇಂದ್ರ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ನ ಮೊದಲ ಪಿರಮಿಡ್ ಆಗಿದೆ. ಏಷ್ಯಾದಲ್ಲೇ ಮೊದಲ ಅತಿ ಎತ್ತರವಾದ, ಸುಮಾರು 5,000 ಜನ ಧ್ಯಾನಕ್ಕೆ ಏಕಕಾಲದಲ್ಲಿ ಕೂರಬಹುದಾದ ಪಿರಮಿಡ್ ಬೆಂಗಳೂರಿನ ಸಮೀಪ ಕನಕಪುರ ರಸ್ತೆಯಲ್ಲಿರುವ ಕೆಂಬೆದೊಡ್ಡಿ ಗ್ರಾಮದಲ್ಲಿ ಮೈತ್ರೇಯ ಬುದ್ಧ ಪಿರಮಿಡ್ ಹೆಸರಿನಲ್ಲಿ ನಿರ್ಮಾಣವಾಗಿದೆ. ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ ಎಲ್ಲರೂ ಸಂದರ್ಶಿಸಬೇಕಾದ ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ 8147093629 ಎಲ್ಲರೂ ಸಂಪರ್ಕಿಸಲೇಬೇಕಾದ ಶಕ್ತಿ ಕ್ಷೇತ್ರವಾಗಿದೆ. ಮಹೇಶ್ವರ ಪಿರಮಿಡ್, ಕೈಲಾಸಪುರಿ, ಕಡ್ತಾಲ್ ಪಿರಮಿಡ್, ಜೇತವನಂ ಖಮ್ಮಂ ಹತ್ತಿರ ಕಾಸ್ಮಿಕ್ ವ್ಯಾಲಿ, ಶ್ರೀಶೈಲ ಹತ್ತಿರ ಅಷ್ಟಾದಶ ಪಿರಮಿಡ್, ರಾಜಮಂಡ್ರಿ ಹತ್ತಿರ ವಸಿಷ್ಠ ಗೌತಮಿ ಪಿರಮಿಡ್, ವೆಲ್ಲೂರು ಹತ್ತಿರ ಅಗಸ್ತ್ಯ ಪಿರಮಿಡ್ ಧ್ಯಾನ ಕೇಂದ್ರಗಳು ಸಂದರ್ಶಿಸಬಹುದು ಮತ್ತು ಕೆಲ ದಿನಗಳ ಕಾಲ ವಸತಿ ಇದ್ದುಕೊಂಡು ಧ್ಯಾನ ಸಾಧನೆ ಮಾಡಬಹುದಾಗಿದೆ. ಇದು ನಮ್ಮೆಲ್ಲರಿಗೂ ಒಳ್ಳೆಯ ಅವಕಾಶ. ಈ ದಿನಗಳಲ್ಲಿ ನಮ್ಮೆಲ್ಲರನ್ನು ಕಾಡುತ್ತಿರುವ ಕಲುಷಿತ ವಾತಾವರಣ, ಮನುಷ್ಯನಲ್ಲಿ ಕೆಟ್ಟ ವರ್ತನೆ, ಸ್ವಾರ್ಥ, ದ್ರೋಹ ಚಿಂತನೆ ಮೊದಲಾದವುಗಳು ಒಳಗೆ ಹೊರಗೆ ಮಾಲಿನ್ಯವನ್ನುಂಟು ಮಾಡಿವೆ. ಬುದ್ಧಿ ಕಲುಷಿತ ಇಲ್ಲವೇ ಮೆಂಟಲ್ ಪೊಲ್ಯೂಷನ್ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿಯವರು ಹೇಳುತ್ತಾರೆ. ಧ್ಯಾನ ಬುದ್ಧಿ ಮಾಲಿನ್ಯವನ್ನು ತೊಡೆದು ಹಾಕುವ ದಿವ್ಯ ಔಷಧ. ಬುದ್ಧಿ ಪವಿತ್ರವಾದರೆ ವಾತಾವರಣ ಕೂಡ ಪವಿತ್ರವಾಗುತ್ತದೆ. ಆದ್ದರಿಂದ ನಾವೆಲ್ಲ ಧ್ಯಾನ ಮಾಡೋಣ, ನಮ್ಮ ಭವಿಷ್ಯವನ್ನು ಸುಂದರವಾಗಿ ರೂಪಿಸಿಕೊಳ್ಳೋಣ. ಧ್ಯಾನಕ್ಕಾಗಿ ಪಿರಮಿಡ್ಗಳನ್ನು ಬಳಸೋಣ. ಪಿರಮಿಡ್ನಲ್ಲಿ ಧ್ಯಾನ ಸಾಧನೆ. ಧ್ಯಾನದಿಂದ ಶಾರೀರಿಕ ಆರೋಗ್ಯ, ಮಾನಸಿಕ ಪ್ರಶಾಂತತೆ, ಜ್ಞಾಪಕ ಶಕ್ತಿ, ಆಧ್ಯಾತ್ಮಿಕ ವಿವೇಕ ಉಂಟಾಗುತ್ತದೆ ಎಂದು ಈಗ ಪ್ರಪಂಚವೆಲ್ಲ ಗುರುತಿಸಿದೆ. ಅಂತಹ ಧ್ಯಾನ ಪಿರಮಿಡ್ಗಳಲ್ಲಿ ಚೆನ್ನಾಗಿ ಕುದುರುತ್ತದೆ. ಆನಾಪಾನಸತಿ ಎನ್ನುವ ಅದ್ಭುತವಾದ ಧ್ಯಾನ ಪದ್ಧತಿಯನ್ನು ಬೆಳಕಿಗೆ ತಂದು ಮಾನವರಿಗೆ ವಿಸ್ತೃತವಾಗಿ ತಲುಪಿಸುತ್ತಿರುವ ಬ್ರಹ್ಮಶ್ರೀ ಸುಭಾಷ್ ಪತ್ರಿಜಿಯವರಿಂದ ಸ್ಥಾಪಿಸಲ್ಪಟ್ಟ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಸಂಸ್ಥೆಯವರು ಭಾರತ ದೇಶದ ಹಲವಾರು ಕಡೆಗಳಲ್ಲಿ ಲೆಕ್ಕವಿಲ್ಲದಷ್ಟು ಪಿರಮಿಡ್ ಧ್ಯಾನ ಕೇಂದ್ರಗಳನ್ನು ಸ್ಥಾಪಿಸಿ ಧ್ಯಾನ ಪ್ರಪಂಚದ ನಿರ್ಮಾಣವನ್ನು ಅವಿಶ್ರಾಂತ ಕೃಷಿ ಮಾಡುತ್ತಿದ್ದಾರೆ. ಪಿರಮಿಡ್ ಧ್ಯಾನದಿಂದ ತ್ವರಿತಗತಿಯಲ್ಲಿ ಏಕಾಗ್ರತೆ ಉಂಟಾಗಿ ಮನಸ್ಸನ್ನು ಸ್ವಾಧೀನದಲ್ಲಿಟ್ಟುಕೊಳ್ಳುತ್ತಿರುವ ಹಾಗೆ ಸ್ಟ್ರೆಸ್ ಒತ್ತಡಗಳು ಉಪಶಮನವಾಗಿ ಶರೀರ ಮನಸ್ಸು ರಿಲ್ಯಾಕ್ಸ್ ಆದಂತೆ ಅದ್ಭುತವಾದ ಶಾಂತಿ ಲಭಿಸುತ್ತದೆ ಎಂದು ಪಿರಮಿಡ್ ಧ್ಯಾನಿಗಳು ಟಿವಿ, ಯೂಟ್ಯೂಬ್, ಪತ್ರಿಕೆಗಳು ಹೀಗೆ ವಿವಿಧ ಮಾಧ್ಯಮಗಳ ಮೂಲಕ ಅಭಿವ್ಯಕ್ತಪಡಿಸುತ್ತಿದ್ದಾರೆ. ಪಿರಮಿಡ್ ಧ್ಯಾನಿಗಳು ಆರೋಗ್ಯವಾದ ಆನಂದಕರವಾದ ಜೀವನವನ್ನು ಅನುಭವಿಸುತ್ತಿದ್ದಾರೆ. ಪಿರಮಿಡ್ ಧ್ಯಾನದಲ್ಲಿ ಸೂಕ್ಷ್ಮ ಶರೀರ ಬೇಗನೆ ಬಿಡುಗಡೆ ಹೊಂದಿ ಸೂಕ್ಷ್ಮ ಶರೀರಯಾನ ಮಾಡುವುದು ಸುಲಭ. ಪಿರಮಿಡ್ ಶಕ್ತಿಯಿಂದ ಶರೀರದ ಕಣಕಣವು ಅವಯವಗಳ ಸಾಮರ್ಥ್ಯ ಹೆಚ್ಚಿ ದೀರ್ಘಾಯುಸ್ಸು ಆರೋಗ್ಯ ಮಾಡುವ ಕೆಲಸದಲ್ಲಿ ನೈಪುಣ್ಯತೆ ಹೆಚ್ಚುತ್ತದೆ. ತನ್ಮೂಲಕ ನಿತ್ಯ ಜೀವನದಲ್ಲಿ ಆಂದೋಲನಗಳಿಂದ ಉಂಟಾಗುವ ಅನಾರೋಗ್ಯವನ್ನು ನಿವಾರಿಸಿಕೊಂಡು ಸುಖಮಯ ಜೀವನವನ್ನು ಹೊಂದಬಹುದು. ಈ ಧ್ಯಾನ ಸಾಧನೆ ಮಾಡುವುದಕ್ಕೆ ಉತ್ಸಾಹವುಳ್ಳವರು ನಿಮ್ಮ ನಿಮ್ಮ ಮನೆ ಪ್ರಾಂತ್ಯಗಳಲ್ಲಿ ಧ್ಯಾನ ಮಾಡಿ ಉಚಿತ ಧ್ಯಾನ ಶಿಕ್ಷಣವನ್ನು ಸಹ ಪಡೆದುಕೊಳ್ಳಬಹುದು. ಎಲ್ಲರಿಗೂ ಧ್ಯಾನಿಸಲು ಅವಕಾಶ ಮಾಡಿಕೊಡಬಹುದು. ಈಗಾಗಲೇ ಬೆಂಗಳೂರು ಹಾಗೂ ಕರ್ನಾಟಕದ ಅನೇಕ ನಗರ ಪಟ್ಟಣಗಳಲ್ಲಿ ಪಿರಮಿಡ್ ಧ್ಯಾನ ಕೇಂದ್ರಗಳನ್ನು ಸ್ಥಾಪಿಸಿ ಮನುಕುಲಕ್ಕೆ ಆಯುರಾರೋಗ್ಯ ಭಾಗ್ಯ ಹಾಗೂ ಮಾನಸಿಕ ನೆಮ್ಮದಿಗೆ ಕಾರಣೀಕರ್ತರಾಗಿದ್ದಾರೆ. ಪಿರಮಿಡ್ ರಚನೆ ಧ್ಯಾನಕ್ಕೆ ಒಂದು ಅದ್ಭುತವಾದ ಶಕ್ತಿಪೀಠವಾಗಿದೆ. ಬೆಂಗಳೂರು, ಮೈಸೂರು, ಹಿರಿಯೂರು, ಹೊಸಪೇಟೆ, ಗಂಗಾವತಿ, ಬಳ್ಳಾರಿ, ಹುಬ್ಬಳ್ಳಿ ಸೇರಿದಂತೆ ರಾಜ್ಯದಾದ್ಯಂತ ರೂಫ್ ಟಾಪ್ ಪಿರಮಿಡ್ಗಳು ಧ್ಯಾನಕ್ಕಾಗಿಯೇ ನಿರ್ಮಿತವಾಗಿವೆ. ಇಲ್ಲಿ ಉಚಿತ ಧ್ಯಾನ ಸೇವಾ ಕಾರ್ಯ ನಡೆಯುತ್ತಿದೆ. ಈ ಯುಗ ಶ್ವಾಸದ ಮೇಲೆ ಗಮನ ನೀಡುವ ಧ್ಯಾನದ ಯುಗ, ಪಿರಮಿಡ್ನ ಯುಗ. ಧ್ಯಾನ ಮಾಡುವ ವಿಧಾನ ಎಲ್ಲಾದರೂ ಸರಿ. ಆರೋಗ್ಯ ಭಾಗ್ಯ, ಶಾಂತಿ ಮತ್ತು ಆನಂದಾನುಭೂತಿಗೆ ಎಲ್ಲರೂ ಪಾಲುದಾರರಾಗಿ. ಆರಾಮವಾಗಿ ಕಣ್ಮುಚ್ಚಿ ಕುಳಿತುಕೊಳ್ಳಿ. ಸಹಜವಾಗಿ ನಡೆಯುತ್ತಿರುವ ಉಸಿರಾಟವನ್ನು ಗಮನಿಸುತ್ತೀರಿ. ಶ್ವಾಸದ ಮೇಲೆ ಗಮನ ಇದೇ ಮುಖ್ಯ. ಧ್ಯಾನಕ್ಕೆ ಯಾವುದೇ ಸಮಯ, ಯಾವುದೇ ಸ್ಥಳ ಎಲ್ಲಾದರೂ ಸೂಕ್ತ. ದಿನಕ್ಕೆ ಕನಿಷ್ಠ 40 ನಿಮಿಷಗಳಷ್ಟಾದರೂ ಒಂದೇ ಸಿಟ್ಟಿಂಗ್ನಲ್ಲಿ ಧ್ಯಾನಿಸಿ ಅಥವಾ ಕನಿಷ್ಠ ನಿಮ್ಮ ವಯಸ್ಸಿನಷ್ಟು ನಿಮಿಷಗಳು ಧ್ಯಾನಿಸಿ. ಪಿರಮಿಡ್ ಕ್ಯಾಪ್, ತೂಗು ಹಾಕುವ ಪಿರಮಿಡ್ ಇತ್ಯಾದಿಗಳನ್ನು ಧ್ಯಾನಕ್ಕೆ ಬಳಸಬಹುದು. ಇದರಿಂದ ಧ್ಯಾನ ಶಕ್ತಿ 3 ಪಟ್ಟು ಅಧಿಕವಾಗಿರುತ್ತದೆ. ಪಿರಮಿಡ್ ಧ್ಯಾನ, ಶ್ವಾಸದ ಮೇಲೆ ಗಮನದಿಂದ ವಿಸ್ಮಯಕಾರಿ ಲಾಭಗಳಿವೆ. ಎಲ್ಲ ಬಗೆಯ ದೈಹಿಕ ಆರೋಗ್ಯ ರೋಗಗಳಿಂದ ವಿಮುಕ್ತರಾಗಬಹುದು. ಮಾನಸಿಕ ಒತ್ತಡಗಳಿಂದ ದೂರವಾಗಬಹುದು. ಬುದ್ಧಿ ತೀಕ್ಷ್ಣವಾಗಿ ಆಧ್ಯಾತ್ಮಿಕ ವಿವೇಕ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪಿರಮಿಡ್ ಶಕ್ತಿಯನ್ನು ಹೆಚ್ಚೆಚ್ಚು ಧ್ಯಾನಕ್ಕೆ ಬಳಸುತ್ತಾ ಸ್ವಾನುಭವದಿಂದಲೇ ನೀವೇ ತಿಳಿಯಿರಿ. ಧ್ಯಾನ ಸರ್ವ ರೋಗ ನಿವಾರಣಿ, ಸರ್ವ ಆನಂದಕಾರಿಣಿ, ಸರ್ವ ದುಃಖ ನಿವಾರಣಿ, ಸರ್ವಜ್ಞಾನ ಪ್ರಸಾದಿನಿ, ಸರ್ವಭೋಗಕಾರಿಣಿ, ಸತ್ಯಜ್ಞಾನ ಪ್ರಸಾದಿನಿ. ಎಲ್ಲರೂ ಮೊದಲು ಧ್ಯಾನಿಗಳಾಗಿರಿ. ಆರೋಗ್ಯ ಭಾಗ್ಯ, ಶಾಂತಿ ಮತ್ತು ಆನಂದಭೂತಿಗೆ ಎಲ್ಲರೂ ಪಾಲುದಾರರಾಗಿರಿ. ಧನ್ಯವಾದಗಳು ಮಾಸ್ಟರ್, ಇಷ್ಟೊತ್ತು ನನ್ಗ ಅವಕಾಶ ಕೊಟ್ಟಿದ್ದಕ್ಕ. ಸರ್.